S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಇಂದು ನಮ್ಮೂರಿನಲ್ಲಿ ಸ್ವಾಮಿ ಶರಣಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಶಂಕುಸ್ಥಾಪನೆ ಹಾಗೂ ಕಾಮಗಾರಿ ಪೂಜೆಯನ್ನ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅವನ್ನ ಡಬ್ಬಣ್ಣವರ್, ಉಪಾಧ್ಯಕ್ಷರಾದ ಸಿದ್ದಾರೂಢ, ಮಾಜಿ ಅಧ್ಯಕ್ಷರಾದ ಸುನೀಲ್ ಪಾಚಾಪುರ್, ಸರ್ವ ಸದಸ್ಯರು ಹಾಗೂ ಮುಖಂಡರು ನೆರವೇರಿಸಿದರು. ಅಜಿತ್ ಪಾಟೀಲ್ ಅವರು ದೇವಸ್ಥಾನದ ಕುರಿತು ಮಾತನಾಡಿ ನಂತರ ಮತ್ತು 4 ಗುಂಟೆ ಭೂಮಿಯನ್ನ ದೇಣಿಗೆ ನೀಡಿದ ಸುಮಿತ್ರಾ ಅಪ್ಪಣ್ಣ ನಾಯಕ್ ಅವರಿಗೆ ಸತ್ಕರಿಸಿ, ಸನ್ಮಾನಿಸಿ ಗೌರವಿಸಲಾಯಿತು. ನಾಯಕ ಕುಟುಂಬಕ್ಕೆ ಧನ್ಯವಾದಗಳು.
ದೇವತೆಗಳ ಮನದಲ್ಲಿ ನೆನೆಸ್ಕೊಂಡು ಇವತ್ತಿನಲ್ಲಿ ಹುಣಸಾಪಿ ಗ್ರಾಮದಲ್ಲಿ ಅತಿ ಸಂತೋಷ ಪಡ್ತಕ್ಕಂಥ ವಿಷಯ. ಯಾಕಂದ್ರೆ ಸ್ವಾಮಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನು ಕಟ್ಟಲಿಕ್ಕೆ ನಮ್ಮ ಆತ್ಮೀಯರು ಹಾಗೂ ನಮ್ಮ ಹಿರಿಯರಾಗಿರ್ತಕ್ಕಂಥ ನಾಯ್ಕವರು ಇವತ್ತು ದಿವಸ 4 ಗುಂಟೆ ಜಾಗವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಂದ ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೊಂದು ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ಇವತ್ತು ದಿವಸದಲ್ಲಿ ಭೂಮಿ ಕೊಡ್ತಕ್ಕಂಥ, ದೇಣಿಗೆ ಕೊಡ್ತಕ್ಕಂಥ ಜನ ಇವತ್ತು ದಿವಸದಲ್ಲಿ ಕಡಿಮೆ ಆಗಿದ್ದಾರೆ. ಅಂಥ ದಿವಸದಲ್ಲಿ ದೇವಸ್ಥಾನ ಕಟ್ಟಿ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪರಂಪರೆಯನ್ನು ಕಾಪಾಡ್ಕೊಳ್ಳೋದಕ್ಕೋಸ್ಕರ ಇವತ್ತು ದಿವಸದಲ್ಲಿ ಭೂಮಿಯನ್ನು ದೇಣಿಗೆಯನ್ನು ನೀಡಿ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನ ಕಟ್ಟಲಿಕ್ಕೆ ತಮ್ಮ ಸಹಕಾರವನ್ನು ಕೊಟ್ಟಿದ್ದಾರೆ. ತಮ್ಮ ಕುಟುಂಬಕ್ಕೆ ಹಾಗೂ ಎಲ್ಲ ಗ್ರಾಮಕ್ಕೆ ಒಂದು ಒಳ್ಳೆಯದಾಗಲಿ ಅಂತ ಹೇಳಿ, ಸ್ವಾಮಿ ಶರಣಮಯ್ಯಪ್ಪ ಹಾಗೂ ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರಲಿ ಅಂತ ಹೇಳಿ ಇವತ್ತು ದಿವಸದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ.